ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವು ಇವತ್ತಿಗೆ 4 ದಿನ ಆಯಿತು ಬೀಜ ಬಿತ್ತನೆ ಮಾಡಿ. ಈಗ ತಾನೇ ಹೊಲದಲ್ಲಿ ಬಂದಿದ್ದೀನಿ, ತೋರಿಸ್ತೀನಿ ಬನ್ನಿ ನಿಮಗೆ. ಸಸಿ ಹೊರಗಡೆ ಬಂದಿದ್ದೀನಾ ಇಲ್ಲ ನೋಡೋಣ ಬನ್ನಿ. ಇಲ್ಲೇ ಇದೆ ನಮ್ಮ ಹೊಲ ನೋಡಿ. ನಾವು ಮಳೆ ನಂಬಿಕೊಂಡು ಬೀಜ ಬಿತ್ತನೆ ಮಾಡಿಬಿಟ್ವಿ. ಬಟ್ ಈಗ 2 ದಿನ ಆಯಿತು, ಮಳೆ ಮೇಲೆ ಹೋಗ್ಬಿಟ್ಟಿದೆ. ನಾವು ಮೋಡ ನೋಡ್ಕೊಂಡು ಕೂಡಂಗಾಗಿದೆ. ಬನ್ನಿ ತೋರಿಸ್ತೀನಿ. ಇದು ಬೇರೆಯವರಲ್ಲ, ಇದು ಅಲ್ಲೊಂದು ಇಲ್ಲೊಂದು ನಾಟಿದಾಗೆ ಕಾಣುತ್ತೆ. ನಮ್ಮೊಲ ತೋರಿಸ್ತೀನಿ ಬನ್ನಿ. ಇದೆ ನೋಡಿ ನಮ್ಮೊಲ, ಕಾಣ್ತಾ ಇದೆ ಸಸಿ. ಭಾಳ ಗ್ಯಾಪ್ ಆಗಿದೆ ಅಂತ ಕಾಣಿಸುತ್ತೆ. ತುಂಬಾನೇ ಗ್ಯಾಪ್ ಇದೆ, ಕಾಣ್ತಾ ಇದೆ ನಿಮಗೆ. ಆ ಹುಡುಗ ಬಾತ್ರೂಮಿಗೆ ಬಂದಿದ್ದಾನೆ ನೋಡಿ. ಆಯ್ ಮಾಡು, ಆಯ್ ಮಾಡು. ನೋಡಿ ಫ್ರೆಂಡ್ಸ್, ಕೇವಲ 4 ದಿನ ಆಯಿತು ಮಳೆ ಬಂದು. ನಾವು ಮಳೆ ನಂಬ್ಕೊಂಡು ಬೀಜ ಬಿತ್ತನೆ ಮಾಡಿದ್ವಿ. ಇದು ಮುಂಗಾರಿನ ಟೈಮ್ ಅಲ್ಲ ಅಂತ ಕೃಷಿ ಇಲಾಖೆದವ್ರು ಹೇಳಿದರು. ನಾವು ಬಟ್ಟು ಮಳೆ ಬಂತು ಅಂತೇಳಿ ಈ ರೈತರು ಯಾವುದಕ್ಕೂ ಪುರ್ಸತ್ ಮಾಡಲ್ಲ. ಯಾವಾಗ ಬೀಜ ಇಡೋಣ, ಯಾವಾಗ ಬೆಳೆ ಬೆಳೆಯೋಣ, ಯಾವಾಗ ಬೀಜ ಇಡೋಣ, ಯಾವಾಗ ಬೆಳೆ ಬೆಳೆಯೋಣ ಅಂತ ನಾವು ಯಾವಾಗಲೂ ಕಾತರದಿಂದ ಕಾಯ್ತಿರ್ತೀವಿ. ಆದರೂ ಈ ಮಳೆ ನಂಬಿ ನಾವು ಬೀಜ ಇಟ್ವಿ. ಈಗ ಮಳೆ ಮ್ಯಾಗ ಹೋಗಿದೆ. ಬೀಜ ನೋಡಿದ್ರೆ ಭಾಳ ಗ್ಯಾಪ್ ಆದಂಗೆ ಕಾಣಿಸುತ್ತೆ. ಪಾ ದೇವ್ರೆ, ನೋಡಿ ನಾವು ರೈತರು ಒಂದು ಬೀಜದಿಂದ ಹಿಡಿದು ಸಸಿವರೆಗೂ, ಸಸಿ ಬಂತ ಬೀಜ ಇಟ್ವಿ, ಸಸಿ ಬಂತ ಎತ್ತರ ಆಯ್ತಾ, ಕಾಯಿ ಹಿಡಿತಾ, ಫಲ ಹಿಡಿತಾ, ಹತ್ತಿ ಹೊಡಿತಾ, ರೇಟ್ ಇಲ್ಲ ಅಂದರೆ, ರೇಟ್ ಇದ್ದರೆ ರಾಜನಾಗ್ತೀವಿ, ರೇಟ್ ಇಲ್ಲ ಅಂದರೆ ಅದೇ ಮತ್ತೆ ರೈತನಾಗಿ ಉಳಿತೀವಿ ಅಷ್ಟೇ ರೀ ನಮ್ಮ ರೈತರ ಜೀವನ. ಏನೂ ಮಾಡೋಕ್ಕಾಗಲ್ಲ. ಹೇಗದ ನೋಡಿ, ಇನ್ನೂ ಎಷ್ಟು ತುಂಬಾ ಗ್ಯಾಪ್ ಇದೆ ಅಂತ ಹೇಳ್ಬೋದು, ತುಂಬ ತುಂಬಾ ಗ್ಯಾಪ್ ಇದೆ ಅಂತ ಹೇಳ್ಬೋದು. ನೋಡಿ, ತೋರಿಸ್ತೀನಿ ನಿಮಗೆ ಚೆನ್ನಾಗಿ. ನೋಡಿ ನೋಡಿ ಎಷ್ಟು ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಇಲ್ಲಿ ಗ್ಯಾಪ್ ನೋಡ್ರಿ ಎಷ್ಟಿದೆ, ತುಂಬಾ ಗ್ಯಾಪ್ ಇದೆ. ಈಗ ನಾವು ಸುಮಾರು ಒಂದು ಪಾಕೆಟ್ ತೊಗೊಂಡು ಮತ್ತೆ ಬಿತ್ತನೆ ಮಾಡಬೇಕಾಗುತ್ತೆ ನೋಡು, ಅಷ್ಟು ಗ್ಯಾಪ್ ಇದೆ ಈಗ. ತೋರಿಸ್ತೆ ಕಾಣುತ್ತೆ ನಿಮಗೆ. ಏನು ಮಾಡೋಕ್ಕಾಗಲ್ರಿ, ಅದು ನಮ್ಮ ರೈತರ ಪಾಡು. ತೋರಿಸ್ತೀನಿ ಬನ್ನಿ, ಇನ್ನು ತೋರಿಸ್ತೀನಿ. ಕಾಣಿಸ್ತಿದೆನಾ? ಗ್ಯಾಪ್ ಭಾಳ ಹೋಗಿದೆ ಬಿಡಿ. ನೋಡಿ, ನಾವು ರೈತರು ಬೀಜದಿಂದ ಹಿಡಿದು ಬೆಳೆ ಬರೋವರೆಗೂ ಸುಮಾರು 6 ತಿಂಗಳಾಗುತ್ತೆ ಈ ಹತ್ತಿ ಬೆಳೆ. ನೀವು ನೌಕರಸ್ಥರು ಒಂದು ತಿಂಗಳ ಸ್ಯಾಲ್ರಿ ಬಂದಿಲ್ಲ ಅಂದರೆ, ಅಪ್ಪ ಸರ್ ನಾನು ಇವತ್ತು ಡ್ಯೂಟಿ ಬರೋಕ್ಕಾಗಲ್ಲ, ಸ್ಯಾಲ್ರಿ ಯಾವಾಗ ಆಗ್ತದಂತೇಳಿ ನಿಮ್ಮ ಮೇಲಧಿಕಾರಿಗಳು ಕೇಳ್ತೀರಿ. ನಾವು ಯಾರಿಗೆ ಕೇಳಬೇಕು ಹೇಳಿ ಫ್ರೆಂಡ್ಸ್? ನಾವು ರೈತರು 6 ತಿಂಗಳ ತನಕ ಎಣ್ಣೆ ಗೊಬ್ಬರ ಬಿತ್ತನೆ ಮಾಡಿ ಬೆಳೆ ಬರ್ತದಂತ ಕಾನ್ಫಿಡೆಂಟೇ ಇಲ್ಲ, ನಾವು ಯಾರನ್ನ ಕೇಳಬೇಕು? ಇಷ್ಟೇ ರೀ ನಮ್ಮ ರೈತರ ಜೀವನ. ಬೆಳೆ ಬರ್ತದ ಅಂತ ಗೊತ್ತಿಲ್ಲದೇ ನಾವು ಧೈರ್ಯ ಮೇಲೆ ಇರ್ತೀವಿ. ಯಾಕೆ? ಈ ಭೂಮಿ ತಾಯಿ ನಂಬಿ. ಭೂಮಿ ತಾಯಿ ನಮ್ಮನ್ನು ಎಂದೂ ದೂರ ಮಾಡೋಂಗಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ.